ಗೆಳೆಯರೇ, ಮತ್ತೆ ಇನ್ನೊಂದು ಶುಭ ಸುದ್ದಿಯೊಂದಿಗೆ ನಾನಿವತ್ತು ನಿಮ್ಮ ಮುಂದೆ ಬಂದಿದ್ದೇನೆ. ಇದೇನೆಂದರೆ ನನ್ನ 7ನೇ ಪುಸ್ತಕವನ್ನು ಅನಾವರಣ ಮಾಡುವಂತಹ ಒಂದು ಸಂದರ್ಭ. ನೋಡೋಣ ಬನ್ನಿ. ಇದು ಇವತ್ತು ತಾನೇ ಕೊರಿಯರ್ ಬಂದಿದೆ. ಈಗ ಓಪನ್ ಮಾಡಿ ನೋಡೋಣ ಬನ್ನಿ, ಯಾವ ರೀತಿ ಬಂದಿದೆ, ಯಾವ ಪುಸ್ತಕ ಇದು ಅಂತ ನಿಮಗೂ ಕುತೂಹಲ ಇರಬೇಕು. ಇಷ್ಟರಲ್ಲೇ ಇನ್ನೊಂದು ಕೆಲವೇ ಕ್ಷಣಗಳಲ್ಲಿ ನಿಮಗೂ ಈಗ ತಿಳಿಸುವಂತಹ ಒಂದು ಖುಷಿ ನಮಗೂ ಇರುತ್ತೆ. ಈಗ ಓಪನ್ ಮಾಡಿ ಆಯಿತು, ನೋಡೋಣ. ತುಂಬ ಬಂದೋಬಸ್ತಾಗಿ ಮಾಡಿದ್ದಾರೆ ಪ್ಯಾಕಿಂಗು, ಹಾಗಾಗಿ ಕಷ್ಟ ಆಗ್ತಾಯಿದೆ. ನೋಡೋಣ ಬನ್ನಿ ಏನಾಗುತ್ತೆ. ಈಗ ನೋಡಿ, ನಿಮಗೆ ನನ್ನ ಪುಸ್ತಕವನ್ನು ಮೊದಲ ಬಾರಿಗೆ ತೋರಿಸುವಂಥ ಒಂದು ಸಂದರ್ಭ ಇದೆ. ಈಗ ಇದರದ ಪುಸ್ತಕದ ಶೀರ್ಷಿಕೆ ಏನು ಅಂತಂದರೆ ನೋಡಿ, ಆರೋಗ್ಯ ಪ್ರಶ್ನೋತ್ತರ, ವಿವಿಧ ರೋಗಗಳ ಆರೋಗ್ಯ ಮಾಹಿತಿ ಪುಸ್ತಕ, ಬರೆದವರು ಡಾಕ್ಟರ್ ಶಿವಮೂರ್ತಿ, ಅದು ನಾನೇ. ಈಗ ಈ ಪುಸ್ತಕಗಳನ್ನು ನೋಡಿ ಆಯಿತು. ಇಲ್ಲಿ ನೋಡಿ, ಇಲ್ಲಿ ಓದುಗರ ಗಮನಕ್ಕೆ ಮತ್ತು ಲೇಖಕರ ಪರಿಚಯ ಎರಡು ಸೆಕ್ಷನ್ ಇದೆ. ಆರೋಗ್ಯ ಪ್ರಶ್ನೋತ್ತರ ವಿವಿಧ ರೋಗಗಳ ಆರೋಗ್ಯ ಮಾಹಿತಿ ಪುಸ್ತಕಕ್ಕೆ ನಿಮ್ಮೆಲ್ಲರಿಗೂ ಸುಸ್ವಾಗತ, ಎಲ್ರಿಗೂ ಸ್ವಾಗತ. ಈ ಪುಸ್ತಕದಲ್ಲಿ 18 ರೋಗಗಳಿಗೆ ಸಂಬಂಧಿಸಿದ 172 ಪ್ರಶ್ನೆಗಳಿಗೆ ಸ್ಪಷ್ಟ ಮತ್ತು ಸಂಕ್ಷಿಪ್ತ ಉತ್ತರಗಳನ್ನು ಕೊಡುವ ಮೂಲಕ ವ್ಯಾಪಕ ಶ್ರೇಣಿಯ ಆರೋಗ್ಯ ಪರಿಸ್ಥಿತಿಗಳನ್ನು ಅವಲೋಕನ ಮಾಡುವ ಗುರಿಯನ್ನು ಹೊಂದಿರುವ ಸಮಗ್ರ ಮಾರ್ಗದರ್ಶನ ನೀಡುವ ಕೈಪಿಡಿಯಾಗಿದೆ. ಅಂದರೆ 18 ರೋಗಗಳನ್ನು 172 ಪ್ರಶ್ನೆಗಳನ್ನು ನಮಗೆ ನಾವೇ ಹಾಕ್ಕೊಂಡು ಅದಕ್ಕೆ ಉತ್ತರಗಳನ್ನು ಕಂಡುಹಿಡಿಯುವಂತಹ ಒಂದು ಪ್ರಯತ್ನ ಮಾಡಲಾಗಿದೆ. ಇದರಲ್ಲಿ ನೋಡಿ, ಯಾವ ಯಾವ ಎರಡನೇ ಪುಟದಲ್ಲಿ ಆರೋಗ್ಯ ಪ್ರಶ್ನೋತ್ತರ ಇದು ಮತ್ತು ಬರೆದವರ ಒಂದು ಸೂಚನೆಗಳಿವೆ. ಮೂರನೇ ಪುಟದಲ್ಲಿ ಕಾಪಿರೈಟ್ ರಿಲೇಟೆಡ್ ಇನ್ಫಾರ್ಮೇಷನ್ ಮತ್ತು ಯಾರಿಗೆ ಸಮರ್ಪಣೆ ಮಾಡಲಾಗಿದೆ. ಮಳೆ ಬರ್ತಾ ಇದೆ ಹೊರಗಡೆ, ಆದ್ರೂ ಇಲ್ಲಿ ರೆಕಾರ್ಡಿಂಗ್ ಮಾಡ್ತಾ ಇದ್ದೇವೆ. ಸಮರ್ಪಣೆ ಯಾರಿಗೆ ಮಾಡಿದ್ದೀವಿ ಅಂದರೆ, ಈ ಪುಸ್ತಕದ ಯಶಸ್ಸನ್ನು ನನ್ನ ತಂದೆ ತಾಯಿ, ನನ್ನ ತಾಯಿ ಮುದ್ದವೀರಮ್ಮ ಮತ್ತು ನನ್ನ ತಂದೆ ನಂಜುಂಡಪ್ಪ ಮತ್ತು ನನ್ನ ಮಾವ ವೀರಣ್ಣಯ್ಯ ಕರಿಚನ್ನಪ್ಪ ಅವರಿಗೆ ಅರ್ಪಿಸುತ್ತಿದ್ದೇನೆ. ಮತ್ತು ನನ್ನ ಇತರ ಕುಟುಂಬದ ಸದಸ್ಯರು ಈ ಒಂದು ಯಶಸ್ಸಿಗೆ ಕಾರಣರಾಗಿರುವಂತಹ ಎಲ್ರಿಗೂ ನಾನು ಈ ಪುಸ್ತಕವನ್ನು ಅರ್ಪಿಸುತ್ತಿದ್ದೇನೆ. ಇದರಲ್ಲಿ ಯಾವ ಯಾವ ರೋಗಗಳನ್ನು ಅವಲೋಕನ ಮಾಡಲಾಗಿದೆ ನೋಡೋಣ. ಮೊದಲನೆಯದಾಗಿ ನೋಡಿ, ತುಂಬ ಹೆಣ್ಮಕ್ಕಳಿಗೆ ಸಂಬಂಧಿಸಿದಂತಹ ಭಾಳ ಉತ್ತಮವಾದ ಒಂದು ಟಾಪಿಕ್ ಅಂದರೆ ಮೊಡವೆಗಳು, ಅಕ್ನೆ ಇದ್ರ ಬಗ್ಗೆ, ಮತ್ತು ಹರ್ನಿಯಾ, ಎಲ್ಲ ಹೊಟ್ಟೆಯಿಂದ ಹೊರಗೆ ಬರುವಂತಹ ಅಂಗಗಳು ಏನಿರ್ತವೆ, ಅದರಿಂದ ಏನೇನು ತೊಂದರೆ ಆಗುತ್ತೆ ಅದೆಲ್ಲ ಇರುತ್ತೆ. ಗೌಪ್ಯ ರೋಗಗಳು, ಸೆಕ್ಷುವಲಿ ಟ್ರಾನ್ಸ್ಮಿಟೆಡ್ ಡಿಸೀಸಸ್, ಮತ್ತು ಗೀಳು ಅಂದರೆ ಡಿಪ್ರೆಷನ್ ಕೊಟ್ಟಿದ್ದಾರೆ, ಅಬ್ಸೆಸಿವ್ ಕಂಪಲ್ಸಿವ್ ಡಿಸಾರ್ಡರ್ ಅಂತ ಹೇಳ್ತೀವಿ, ಮಲೇರಿಯಾ, ಗರ್ಭಧಾರಣೆ ಮತ್ತು ಔಷಧ ಸೇವನೆ ಇದ್ರ ಬಗ್ಗೆ, ಅಂದರೆ ಆಸ್ಟಿಯೋಪೊರೋಸಿಸ್, ಟೊಳ್ಳು ಮೂಳೆ, ಮಂಕಿ ಪಾಕ್ಸ್, ಕ್ಷಯ ಮತ್ತು ಅಥವಾ TB ರೋಗ, ಮಕ್ಕಳಲ್ಲಿ ಔಷಧಿಗಳಿಂದಾಗುವ ಅಡ್ಡ ಪರಿಣಾಮಗಳು, ಮತ್ತು ಮೂರ್ಛೆ ರೋಗ, ರಕ್ತದೊತ್ತಡ, ಕ್ಯಾನ್ಸರ್ ಅಥವಾ ಅರ್ಬುದ ರೋಗ, ಮತ್ತು ಅಲರ್ಜಿ ರೋಗ, ಅಸ್ತಮಾ ರೋಗ, ಮಧುಮೇಹ ಅಥವಾ ಸಕ್ಕರೆ ರೋಗ, ಮ್ಯೂಕಾರ್ಮೈಕೋಸಿಸ್, ಕೊರೋನಾ ರೋಗ, ಹೀಗೆ ಒಟ್ಟು 18 ರೋಗಗಳನ್ನು ನಾನು ಇಲ್ಲಿ ಚರ್ಚೆ ಮಾಡಿದ್ದೇನೆ. 172 ಪ್ರಶ್ನೆಗಳನ್ನು ಹಾಕ್ಕೊಂಡು ನಾನು ಇಲ್ಲಿ ಚರ್ಚೆಯನ್ನು ಮಾಡಿದ್ದೇನೆ. ಇದರಲ್ಲಿ ನಿಮಗೆ ಭಾಳ ಉತ್ತಮವಾಗಿ ಬಂದಿದೆ ಈ ಪುಸ್ತಕ. ನಿಮಗೆ ನೋಡೋದಕ್ಕೆ ನೋಡಿ ಎಷ್ಟು ಚೆನ್ನಾಗಿ ಪ್ರತಿಯೊಂದು ಪ್ರಶ್ನೆ ಮತ್ತು ಉತ್ತರ ಎಲ್ಲ ನೀಟಾಗಿ ಹೈಲೈಟ್ ಆಗಿದೆ. ನೀಟಾಗಿ ಪೂರ್ತಿ ಪುಸ್ತಕ ಭಾಳ ಉತ್ತಮವಾಗಿ ಬಂದಿದೆ. ಸೊ ನೀವೆಲ್ಲರೂ ಈ ಪುಸ್ತಕವನ್ನು ಕೊಂಡು ನನ್ನ ಒಂದು ಪ್ರಯತ್ನವನ್ನು ಪ್ರೋತ್ಸಾಹ ಮಾಡಿ, ಕೊನೆಯಲ್ಲಿ ನನ್ನ ಪರಿಚಯ ಕೂಡ ಮಾಡಿಕೊಟ್ಟಿದ್ದೇನೆ, ಲೇಖಕರ ಪರಿಚಯ. ಸೊ ಅದ್ರ ಬಗ್ಗೆನೂ ಇದೆ. ಸೊ ಹೀಗೆ ನೋಡ್ತಾ ಇದ್ದರೆ ಈ ಪುಸ್ತಕ ಕೈಯಲ್ಲಿ ಹಿಡಿದ್ರೆ ಸಾಕು, ಒಂಥರ ಏನೋ ಓದಬೇಕು ಅಂತ ಅನ್ನಿಸುವಂತಹ ಒಂದು ಫೀಲಿಂಗು ಬರುತ್ತೆ. ಎಷ್ಟಪ್ಪ ಇದ್ರದ್ದು ಚಾರ್ಜು ಅಂತ ನಿಮ್ಗೆ ಅನ್ಕೋಬೋದು. ನೋಡಿ, ಇಲ್ಲಿ 170 ರೂಪಾಯಿ, 170 ರೂಪಾಯಿ ಇದೆ ಇದರ ಚಾರ್ಜು. ಸೊ ನೀವು ಬಹಳಷ್ಟು ಉತ್ತಮವಾದ ಮಾಹಿತಿಯನ್ನು, ಅದಕ್ಕೂ ಆರೋಗ್ಯಕ್ಕೆ ಸಂಬಂಧಿಸಿದಂತಹ ಅನೇಕ ಮಾಹಿತಿಗಳನ್ನು ನೀವು ಕಾಣ್ಬೋದು ಇದರಲ್ಲಿ. ಆಮೇಲೆ ನಿಮಗೆ ನೋಡಿ, ಮಾನಸಿಕ ಕಾಯಿಲೆಗಳಿರ್ಬೋದು, ಸೆಕ್ಷುಲಿ ಟ್ರಾನ್ಸ್ಮಿಟೆಡ್ ಡಿಸೀಸಸ್ ಇರ್ಬೋದು, ಹೀಗೆ ಲೈಫ್ ಸ್ಟೈಲ್ ಡಿಸೀಸಸ್ ಇರ್ಬೋದು, ಹೀಗೆ ಒಂದೊಂದನ್ನು ನಾವು ಅವಲೋಕನ ಮಾಡಿರೋದ್ರಿಂದ ಇದು ನಿಮಗೆ ಒಂದು ಒಳ್ಳೆಯ ಉತ್ತಮವಾದಂತಹ ಒಂದು ಕಂಪ್ಯಾನಿಯನ್ ಅಥವಾ ನಿಮ್ಮ ಒಂದು ಜೊತೆಗಾರ ಆಗಲಿಕ್ಕೆ ಎಲ್ಲ ಗುಣಗಳನ್ನು ಹೊಂದಿದೆ. ಇದನ್ನು ನೋಡಿದ್ರೆ ಮತ್ತೆ ನಾನು ಮೊದಲನೇದಾಗಿ ಮೊದಲ ಆವೃತ್ತಿಗೆ ಮುನ್ನುಡಿ ಕೂಡ ಬರೆದಿದ್ದೇನೆ. ಅದಾದಮೇಲೆ ಓದುಗರಿಗೆ ಯಾವ ರೀತಿ ಈ ಪುಸ್ತಕವನ್ನು ಓದ್ಬೋದು, ಅದರಿಗೆ ಯಾವ ರೀತಿ ಸೂಚನೆಗಳಿವೆ, ಅದರ ಬಗ್ಗೆ ಕೂಡ ನಾನಿಲ್ಲಿ ಮಾಹಿತಿಯನ್ನು ಕೊಟ್ಟಿದ್ದೇನೆ. ತುಂಬ ಧನ್ಯವಾದಗಳು. ಈ ಪೂರ್ತಿ ವಿಡಿಯೋವನ್ನು ನೋಡಿ ನನ್ನ ಪುಸ್ತಕದ ಬಗ್ಗೆ ತಿಳ್ಕೊಂಡಿದ್ದೀರಿ. ಇದು ಎಲ್ಲಿ ಕೊಂಡ್ಕೋಬೋದು ಅಂತ ನಿಮಗೆ ಪ್ರಶ್ನೆ ಇರ್ಬೋದು. ನೀವು ಆರೋಗ್ಯ ಪ್ರಶ್ನೋತ್ತರ ಡಾಕ್ಟರ್ ಶಿವಮೂರ್ತಿ ವಿವಿಧ ರೋಗಗಳ ಬಗ್ಗೆ ಆರೋಗ್ಯ ಮಾಹಿತಿ ಅಂತ ನೀವು ಟೈಪ್ ಮಾಡಿದರೆ ಅಮೆಜಾನ್ನಲ್ಲಿ ತೊಗೋಬೋದು, ಫ್ಲಿಪ್ಕಾರ್ಟಲ್ಲಿ ತೊಗೋಬೋದು, ಆಮೇಲೆ ನೋಷನ್ ಪ್ರೆಸ್ ಅವ್ರ ವೆಬ್ಸೈಟಿಂದಲೂ ಕೊಂಡ್ಕೋಬೋದು. ಹೀಗೆ ಈ ಪುಸ್ತಕವನ್ನು ಎಲ್ಲ ಕಡೆ ನಾನು ಆನ್ಲೈನಲ್ಲಿ ಬಿಟ್ಟಿರೋದ್ರಿಂದ ನೀವು ಆರ್ಡ್ರ್ ಮಾಡಿದರೆ ನಿಮ್ಮ ಮನೆಗೆ ಬಂದು ತಲುಪುತ್ತೆ. ಸೊ ಇಷ್ಟು ವಿಷಯವನ್ನು ನಾನು ನಿಮಗೆ ಹೇಳಿದ್ದೇನೆ. ದಯವಿಟ್ಟು ಎಲ್ಲರೂ ನನ್ನ ಈ ಪ್ರಯತ್ನಗಳನ್ನು ಪ್ರೋತ್ಸಾಹಿಸಿ, ನನ್ನ ಪುಸ್ತಕವನ್ನು ತೆಗೆದುಕೊಳ್ಳಿ, ಓದಿ, ಆರೋಗ್ಯವಂತರಾಗಿ, ಬುದ್ಧಿವಂತರಾಗಿ, ನಿಮ್ಮ ಆರೋಗ್ಯ, ನಿಮ್ಮ ದೇಹದ ಬಗ್ಗೆ ತಿಳ್ಕೊಳ್ಳಿ. ಸೊ ಹೆಚ್ಚು ಜನರಿಗೆ ಈ ಒಂದು ವಿಡಿಯೋನ ಹಂಚಿ ಮತ್ತು ಹೀಗೇ ಇನ್ನೂ ಹೆಚ್ಚಿನ ಕೆಲಸಗಳನ್ನು ಮಾಡೋದಕ್ಕೆ ನನಗೆ ಪ್ರೋತ್ಸಾಹ ನೀಡಿ ಅಂತ ಹೇಳ್ತಾ ಈಗ ಬೀಳ್ಕೊಡ್ತಾ ಇದ್ದೇನೆ. ಧನ್ಯವಾದಗಳು.